ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ನಿಂತಿರುವುದು ತಮ್ಮಂಥವರ ಕೃಪಾಶೀರ್ವಾದದಿಂದ. ನನಗೆ ನೀವು ನೀಡುತ್ತಿರುವ ಸಹಾಯಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಹಾಗೆ ನಿಮ್ಮ ಸಹಾಯ ಹೀಗೆ ಮುಂದುವರಿಯಲಿ. ಸೊ ನಿನ್ನೆ ಬಹಳ ಮುಖ್ಯವಾದ ಒಂದು ರಾಜಕೀಯ ಬೆಳವಣಿಗೆ ನಡೀತು. ಕಾಂಗ್ರೆಸ್ ಪಕ್ಷದ ವರಿಷ್ಠರ ಪರವಾಗಿ ಇಬ್ಬರು ನಾಯಕರು ಬೆಂಗಳೂರಿಗೆ ಬಂದಿಳಿದರು, ಕೆ ಸಿ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ. ನೇರವಾಗಿ ಬೆಳಗ್ಗೆ ಅವರು ನಿನ್ನೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ನಡೆಸಿದರು. ಇದಾದ ಮೇಲೆ ಕಾಂಗ್ರೆಸ್ ಕಚೇರಿಗೆ ಬಂದರು. ಕಾಂಗ್ರೆಸ್ ಕಚೇರಿಯಲ್ಲೂ ಕೂಡ ಮಾತುಕತೆಗಳು ಮುಂದುವರೆದವು. ನಂತರ ಸುರ್ಜೇವಾಲಾ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಅವರ ಮಾತು ಬಹಳ ಮುಖ್ಯವಾದ ಕೆಲವು ಅಂಶಗಳನ್ನು ಒಳಗೊಂಡಿದೆ. ಒಂದು, ಯಾರು ಬಾಯಿ ತೆರೆಯುತ್ತಾರೋ ಅವರ ಮಂತ್ರಿಗಿರಿಗೆ ಕುತ್ತು ಬರಬಹುದು ಅನ್ನುವ ಎಚ್ಚರಿಕೆ. ಹಾಗೆಯೇ ಕಾಂಗ್ರೆಸ್ ಪಕ್ಷದ ಶಾಸಕರು, ಮಂತ್ರಿಗಳು ಮತ್ತು ನಾಯಕರು ಪಕ್ಷದ ವಿಚಾರವನ್ನು ಹೊರಗಡೆ ಮಾತನಾಡುವ ಒಂದು ಸ್ಥಿತಿಗೆ ಹೋಗಕೂಡದು, ಮಾತನಾಡಕೂಡದು, ಮಾತನಾಡಿದವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ತಿ ಅನ್ನುವ ಎಚ್ಚರಿಕೆಯನ್ನು ನೀಡಿದರು. ಹಾಗೆ ನೋಡಿದರೆ ಇದು ಮೊದಲ ಎಚ್ಚರಿಕೆ ಏನೂ ಆಗಿರಲಿಲ್ಲ. ಈ ಮೊದಲು ಕೂಡ ದೆಹಲಿಯಲ್ಲಿ ಕೆ ಸಿ ವೇಣುಗೋಪಾಲ್ ಇಂತಹ ಒಂದು ಎಚ್ಚರಿಕೆಯನ್ನು ನೀಡಿದರು. ಆದರೆ ಆ ಎಚ್ಚರಿಕೆ ಯಾವ ಪರಿಣಾಮವನ್ನು ಬೀರಲೇ ಇಲ್ಲ. ಈ ಎಚ್ಚರಿಕೆ ಬಂದ ಕೆಲವು ಕಾಲ ಸ್ವಲ್ಪ ಸುಮ್ಮನಿದ್ರೇನೋ, ಅದಾದ ಮೇಲೆ ಮತ್ತೆ ಹೇಳಿಕೆಗಳು ಪ್ರಾರಂಭ ಆದವು. ಪರಿಸ್ಥಿತಿ ಬಿಗಡಾಯಿಸತೊಡಗಿತು ದಿನದಿಂದ ದಿನಕ್ಕೆ. ಬಹಳ ಪ್ರಮುಖವಾಗಿ ಎರಡು ಮೂರು ವಿಚಾರಗಳಿತ್ತು. ಒಂದು, ಎರಡೂವರೆ ವರ್ಷಗಳ ನಂತರ ಹೊಸ ಮುಖ್ಯಮಂತ್ರಿಗಳು ಬರ್ತಾರ ಅನ್ನುವ ಪ್ರಶ್ನೆ. ಎರಡನೇದು, ಸಂಪುಟ ಏನಿದೆ, ಸಂಪುಟ ವಿಸ್ತರಣೆ ಅಥವಾ ಪುನಾರಚನೆಯ ಪ್ರಶ್ನೆ. ಇನ್ನೊಂದು, ನಿಗಮ ಮಂಡಳಿಗಳ ನೇಮಕ. ಈ ಎಲ್ಲ ವಿಚಾರಗಳಲ್ಲೂ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದ್ದಿದ್ದು ಸಿದ್ದರಾಮಯ್ಯನವರ ಒಂದು ಗುಂಪು, ಡಿ ಕೆ ಶಿವಕುಮಾರ್ ಅವರ ಒಂದು ಗುಂಪು. ಈ ಗುಂಪುಗಳ ನಡುವೆ ಪೈಪೋಟಿನೋ ಈ ಗುಂಪುಗಳ ನಡುವೆ ಸಂಘರ್ಷನೋ ನಡೀತಾ ಇತ್ತು. ಸೊ ಅದಕ್ಕೆ ಲೇಟೆಸ್ಟ್ ಆಗಿ ಬೆಳಗಾವಿ ರಾಜಕಾರಣ ಸೇರಿಕೊಂಡಿತು. ಸತೀಶ್ ಜಾರಕಿಹೊಳಿ ಅವರು ತಮ್ಮ ಕೋಪವನ್ನು ಹೊರಗಾಕಿದ್ರು. ಅವರಿಗೆ ಸಿಟ್ಟಿದ್ದು ಡಿ ಕೆ ಶಿವಕುಮಾರ್ ಅವರ ಬಗ್ಗೆ. ಬೆಳಗಾವಿ ರಾಜಕಾರಣದಲ್ಲಿ ಡಿ ಕೆ ಶಿವಕುಮಾರ್ ಅವರು ಹಸ್ತಕ್ಷೇಪ ಮಾಡ್ತಿದ್ದಾರೆ. ಹಾಗೆ ನೋಡಿದರೆ ಬೆಳಗಾವಿ ರಾಜಕಾರಣವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಯತ್ನವನ್ನು ಡಿ ಕೆ ಶಿವಕುಮಾರ್ ಪ್ರಾರಂಭ ಮಾಡಿದ್ದು ಮೊದಲಲ್ಲ. ಈ ಹಿಂದೆನೂ ಅವರು ಬೆಳಗಾವಿ ರಾಜಕಾರಣದಲ್ಲಿ ಅವರು ಹಸ್ತಕ್ಷೇಪ ಅಂತ ಅನ್ಬೇಕೋ ಇಲ್ಲೋ ಗೊತ್ತಿಲ್ಲ, ಅದನ್ನು ಮಾಡ್ತಾಯಿದ್ರು. ಅದಕ್ಕೆ ಬೆಳಗಾವಿ ರಾಜಕಾರಣಿಗೆ ಕೆಲವರಿಗೆ ಸಿಟ್ಟಿತ್ತು. ಹಾಗೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದಿಢೀರಾಗಿ ನಾಯಕಿಯಾಗಿ ಬೆಳೆದದ್ದು, ಅವರ ಮಹತ್ವ ಜಾಸ್ತಿ ಆಗ್ತಾ ಹೋಗಿದ್ದು, ಇದೆಲ್ಲ ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಬೇಸರವನ್ನು ಉಂಟು ಮಾಡಿತ್ತು. ಈ ನಡುವೆ ಸಿದ್ದರಾಮಯ್ಯ ಬೆಂಬಲಿಗರು ಅಲ್ಲಲ್ಲಿ ಹೇಳಿಕೆಗಳನ್ನು ನೀಡ್ತಾ ಇದ್ದರು. ನಿನ್ನೆ ತಾನೇ ಸಚಿವ ರಾಜಣ್ಣ ಅವರು ಒಂದು ಹೇಳಿಕೆಯನ್ನು ನೀಡಿದ್ದು, ಈ ರಾಜ್ಯದ ಜನ ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸ್ತಾರೆ, ನಾವಿದನ್ನು ಹೈಕಮಾಂಡ್ ಗಮನಕ್ಕೆ ತರ್ತೀವಿ, ನಂತರದ ತೀರ್ಮಾನ ತೆಗೆದುಕೊಳ್ಳುವುದು ಹೈಕಮಾಂಡ್ಗೆ ಬಿಟ್ಟಿತ್ತು. ಇದು ಬೆದರಿಕೆನ ಅಥವಾ ಮನವಿನ? ಅವರ ಮಾತಿನ ದಾಟಿಯನ್ನು ಗಮನಿಸ್ತಾ ಹೋಗಿ ನೀವು. ಆ ಮಾತಿನ ದಾಟಿಯಲ್ಲೇ ಸತ್ಯ ಇದೆ. ಹೈಕಮಾಂಡಿಗೆ ಬಿಟ್ಟಿದ್ದು ಏನು ಮಾಡಲಿ, ಏನು ಬೇಕಾದರೂ ಮಾಡಲಿ ಅವರು ಮಾತು. ಈ ನಡುವೆ ಎರಡು ಮೂರು ದಿನಗಳ ಹಿಂದೆ ಮಂಡ್ಯ ಶಾಸಕ ಗಣಗ ರವಿಕುಮಾರ್ ಅವರು ನೀಡಿದ ಹೇಳಿಕೆ, ಎರಡೂವರೆ ವರ್ಷಗಳ ನಂತರ ಡಿ ಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಹೇಳಿಕೆ. ಹೀಗೆ ನಾಯಕರುಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಪ್ರಾರಂಭ ಮಾಡಿದರು. ಇದು ಪ್ರತಿಪಕ್ಷಗಳಿಗೆ ಒಂದು ಅಸ್ತ್ರವನ್ನು ಒದಗಿಸ್ತಾ ಹೋಯಿತು. ಈ ವಿಚಾರವನ್ನೇ ಸುರ್ಜೇವಾಲಾ ಅವರು ಪತ್ರಿಕಾಗೋಷ್ಠಿಯಲ್ಲಿ ಪ್ರಸ್ತಾಪಿಸಿದ್ದು ಕೂಡ. ನೀವು ಹೀಗೆ ಮಾಡುವ ಮೂಲಕ ಪ್ರತಿಪಕ್ಷಗಳಿಗೆ ಅಸ್ತ್ರವನ್ನು ಒದಗಿಸ್ತಾ ಇದ್ದೀರಿ, ಅವರಿಗೊಂದು ಆಯುಧ ಸಿಗ್ತಾ ಇದೆ, ಅದಕ್ಕೆ ಅವಕಾಶ ಕೊಡಬೇಡಿ. ಬುದ್ಧಿ ಇಲ್ಲದಿದ್ದವರಿಗೆ ಹೇಳ್ಬೋದು, ಬುದ್ಧಿ ಇರುವವರಿಗೆ ಹೇಳೋದು ಕಷ್ಟ ಜಗತ್ತಿನಲ್ಲಿ ಹಾಗೇನೆ. ಅಥವಾ ನನಗೆ ಬುದ್ಧಿ ಇದೆ ಅಂತ ಅಂದುಕೊಂಡವರಿಗೆ ಹೇಳೋದು ಕಷ್ಟ. ರಾಜಕಾರಣದಲ್ಲಿ ಪಕ್ಷಕ್ಕಿಂತ ವೈಯಕ್ತಿಕ ತಮ್ಮ ಗುಂಪಿನ ರಾಜಕಾರಣ ಮುಖ್ಯ ಅಂತ ಅಂದುಕೊಂಡವರಿಗೆ ಬುದ್ಧಿ ಹೇಳೋದು ಕಷ್ಟ. ಇದರಿಂದ ಒಟ್ಟಾರೆಯಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ, ಸರ್ಕಾರದ ಮೇಲೆ ಬೇರೆ ಪರಿಣಾಮ ಬೀರುತ್ತೆ ಅಂತ ಅರಿವೇ ಅವರಿಗೆ ಇಲ್ಲದಿದ್ದರೆ ಅವರಿಗೆ ಹೇಳೋದು ಕಷ್ಟ. ಸೊ ಲೋಕಸಭಾ ಚುನಾವಣೆ ಬರುವ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರುಗಳು ಇದೇ ರೀತಿ ಕಚ್ಚಾಟವನ್ನು ಮುಂದುವರಿಸಿದರೆ ಇದು ಪಕ್ಷದ ಮೇಲೆ ಪರಿಣಾಮ ಬೀರುವುದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ದುರ್ಬಲವಾಗಿದೆ ಅಂತ ಈಗ ಅಂದುಕೊಳ್ಳಬಹುದು ಅಷ್ಟೆ. ಆದರೆ ವಿಧಾನಸಭಾ ಚುನಾವಣೆ ಇದ್ದ ರೀತಿಯಲ್ಲಿ ಲೋಕಸಭಾ ಚುನಾವಣೆ ಇರೋದಿಲ್ಲ. ಕರ್ನಾಟಕದ ಜನ ತಮ್ಮ ಪ್ರಬುದ್ಧತೆಯನ್ನು ಮೆರೆದಿದ್ದಾರೆ. ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಪಕ್ಷದ ಸರ್ಕಾರವನ್ನು ಅಧಿಕಾರಕ್ಕೆ ತಂದರೆ, ಲೋಕಸಭಾ ಚುನಾವಣೆಯಲ್ಲಿ ಇನ್ನೊಂದು ಪಕ್ಷವನ್ನು ಅಧಿಕಾರಕ್ಕೆ ತಂದ ಉದಾಹರಣೆ ಈ ರಾಜ್ಯದಲ್ಲಿದೆ. ಆದ್ದರಿಂದ ಲೋಕಸಭಾ ಚುನಾವಣೆ ಬಹಳ ಸುಲಭ ಆಗಿಬಿಡುತ್ತೆ ಅಂತ ಕಾಂಗ್ರೆಸ್ ಅಂದ್ಕೋಬೇಕಾಗಿಲ್ಲ. ಕಾಂಗ್ರೆಸ್ ಗ್ಯಾರಂಟಿ ತನ್ನನ್ನು ಕೈ ಹಿಡಿಯುತ್ತೆ ಅಂತ ನಂಬಿರ್ಬೋದು. ನಿಜ, ಗ್ಯಾರಂಟಿಗಳು ಏನಿವೆ ಅದು ಜನಪರವಾದದ್ದು, ಅನುಮಾನ ಬೇಕಾಗಿಲ್ಲ. ಸಾಮಾನ್ಯ ಜನರಿಗೆ ಬದುಕನ್ನು ಕಟ್ಟಿಕೊಡುವಂತಹದ್ದು ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಮಾತ್ರ ನಿಮ್ಮನ್ನು ಕೈ ಹಿಡಿಯುತ್ತೆ ಅಂತ ಅಂದರೆ ಅದು ಸುಳ್ಳು. ಜನ ಗ್ಯಾರಂಟಿಗಳನ್ನು ನೋಡಿ ಲೋಕಸಭಾ ಚುನಾವಣೆಯಲ್ಲಿ ಮತ ಹಾಕ್ತಾರೆ ಅಂತ ನಾವು ಅಂದುಕೊಳ್ಳೋದಕ್ಕಾಗಲ್ಲ. ಇವೆರಡೂ ಕೂಡ ವಿಭಿನ್ನವಾದದ್ದು. ಜನ ವಿಭಿನ್ನ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಯಾಕೆಂದರೆ ಕನ್ನಡ ನಾಡಿನ ಜನರಿಗೆ ಪ್ರಬುದ್ಧತೆ ಇದೆ. ಕಾಂಗ್ರೆಸ್ ನಾಯಕರುಗಳು ಇದನ್ನು ಅರ್ಥ ಮಾಡ್ಕೋಬೇಕು. ನನಗೆ ಒಂದೊಂದು ಸಲ ಅನಿಸುತ್ತೆ, ಬಹುಮಟ್ಟಿಗೆ ಇವರಿಗೆ ಅತಿ ಹೆಚ್ಚಿನ ಸ್ಥಾನಗಳು ಬಂದಿದ್ದಿದೆಯಲ್ಲ, ಅದೇ ಇವರಿಗೆ ದೊಡ್ಡ ಉರುಳಾಗ್ತಾ ಇದೆಯಾ. ನೂರ ಮೂವತ್ತಾರು ಜನ ಆಯ್ಕೆಯಾಗಿದ್ದಾರೆ. ಎಲ್ಲರಿಗೂ ಅಧಿಕಾರ ಬೇಕು. ಇದು ಅಧಿಕಾರ ಕೇಂದ್ರಿತ ರಾಜಕಾರಣ. ನನಗೆ ಅಧಿಕಾರ ಬೇಕು, ನನಗೆ ಅಧಿಕಾರ ಬೇಕು, ನನಗೆ ಅಧಿಕಾರ ಬೇಕು. ಅದಕ್ಕಾಗಿ ಗುಂಪು, ಅದಕ್ಕಾಗಿ ನಾಯಕರುಗಳು. ಈ ಮೂಲಕ ಅಲ್ಟಿಮೇಟ್ಲಿ ನೀವು ಮತದಾರರಿಗೆ ದ್ರೋಹವನ್ನು ಎಸಗ್ತಾ ಇದ್ದೀರಿ, ಮತದಾರರಿಗೆ ಮೋಸ ಮಾಡ್ತಿದ್ದೀರಿ. ಅವರು ಯಾವುದೇ ಲಾಭ ನಷ್ಟದ ಆಲೋಚನೆ ಇಲ್ಲದೆ ಒಂದು ಒಳ್ಳೆಯ ಸರ್ಕಾರವನ್ನು ಕೊಡಲಿ ಅನ್ನೋ ದೃಷ್ಟಿಯಿಂದ ಮತ ಹಾಕಿದ್ದಾರೆ ಅನ್ನೋದು ಮರಿಕೂಡದು. ಅದನ್ನು ಮರೆತರೆ ಕಾಂಗ್ರೆಸ್ಸಿಗರು ನೀವು ಕೃತಜ್ಞರಾಗುತ್ತೀರಿ. ಜನ ನಿಮ್ಮನ್ನು ಮತ್ತೆ ತಿರಸ್ಕರಿಸಬಹುದು. ಇವರು ಈ ಕಚ್ಚಾಟದಿಂದ ಬಿ ಜೆ ಕಚ್ಚಾಡ ಕಚ್ಚಾಡ್ತಾ ಇದ್ದಾರಲ್ಲ, ಇದಕ್ಕಿಂತ ಬಿ ಜೆ ಪಿಯ ಕೋಮು ರಾಜಕಾರಣಿ ಒಳ್ಳೆಯದು ಅನ್ನೋ ತೀರ್ಮಾನಕ್ಕೆ ಬಂದುಬಿಡ್ಬೋದು. ಅದರ ಅಪಾಯ ಕೇವಲ ನಿಮಗೆ ಮಾತ್ರ ಅಲ್ಲ, ಈ ರಾಜ್ಯಕ್ಕೆ ಆಗುವ ಅಪಾಯ ಅದು. ಆ ಅರಿವು ನಿಮಗೆ ಇರಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಆ ಅರಿವು ಇದ್ದಂತೆ ನನಗೆ ಕಾಣ್ತಾ ಇಲ್ಲ. ಎರಡು ಗುಂಪಿನವರು ಕೂಡ ಬೀದಿಯಲ್ಲಿ ಕೋಳಿ ಜಗಳ ಮಾಡಿಕೊಳ್ಳುವ ಹಂತಕ್ಕೆ ಬಂದು ತಲುಪಿಟ್ಟಿದ್ದಾರೆ. ಇದಕ್ಕೆ ನಾಯಕರ ಆಶೀರ್ವಾದ ಎಷ್ಟರ ಮಟ್ಟಿಗಿದೆ ಅಂತ ಹೇಳುವುದಕ್ಕೆ ನನ್ನ ಹತ್ರ ಸಾಕ್ಷ್ಯಾಧಾರಗಳಿಲ್ಲ. ಸಿದ್ದರಾಮಯ್ಯನವರ ಬೆಂಬಲಿಗರು ನಡೆಸುತ್ತಿರುವ ನೀಡುತ್ತಿರುವ ಹೇಳಿಕೆಗಳೇನಿದೆ ಅದರ ಹಿಂದೆ ಸಿದ್ದರಾಮಯ್ಯನವರ ಕೃಪಾಶೀರ್ವಾದ ಇದೆ ಅಂತ ಹೇಳೋದಕ್ಕೆ ನನ್ನ ಹತ್ರ ಸಾಕ್ಷ್ಯಾಧಾರಗಳಿಲ್ಲ. ಆದರೆ ನಾಯಕರ ಆಶೀರ್ವಾದ ಇಲ್ಲದೇನೆ ಅವರ ಬೆಂಬಲಿಗರು ಈ ರೀತಿ ಹೇಳ್ತಾರೆ. ಒಂದೊಮ್ಮೆ ಹೇಳಿದರೆ ಅವರನ್ನು ತಡೆಯಬೇಕಾದ್ದು ನಾಯಕರ ಕರ್ತವ್ಯ ಅಲ್ವಾ?
ಹಾಗೆಯೇ ಡಿ ಕೆ ಶಿವಕುಮಾರ್ ಬೆಂಬಲಿಗರು ಡಿ ಕೆ ಶಿವಕುಮಾರ್ ಅವರ ಒಪ್ಪಿಗೆ ಇಲ್ಲದೆ ಇಂಥ ಹೇಳಿಕೆಯನ್ನು ನೀಡ್ತಾರೆ. ಒಂದೊಮ್ಮೆ ಒಪ್ಪಿಗೆ ಇಲ್ಲದೆ ಅವರ ಹೇಳಿಕೆ ನೀಡಿದರೆ ಇವರೆಂಥ ನಾಯಕರಾಗ್ತಾರೆ? ಒಂದೊಮ್ಮೆ ಒಪ್ಪಿಗೆ ಇಲ್ಲದೆ ಹೇಳಿದರೆ ಅವರನ್ನು ತಡೆಯಬೇಕಾದ ಕರ್ತವ್ಯ ಡಿ ಕೆ ಶಿವಕುಮಾರ್ ಅವರದ್ದಲ್ವ? ಯೋಚಿಸಿ. ಯಾಕಂದರೆ ಜನ ಕೊಟ್ಟ ಒಂದು ತೀರ್ಪೇನಿದೆ ಅದಕ್ಕೆ ಗೌರವ ನೀಡಬೇಕಾದ್ದು ಎಲ್ಲರ ಕರ್ತವ್ಯ. ಅದು ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಂದ ಸಾಧ್ಯ ಆಗಬೇಕು. ಅದರ ಜೊತೆಗೆ ಪ್ರತಿ ವಿಚಾರಕ್ಕೂ ಹೈಕಮಾಂಡ್ ಬಂದು ಬೆಂಗಳೂರಿಗೆ ಬಂದಿಳಿದು ಒಂದು ರಾಜಿ ಪಂಚಾಯತ್ಗೆ ಮಾಡುವ ಸ್ಥಿತಿಗೆ ಹೋಗ್ಕೂಡ್ದು. ಇಬ್ಬರು ನಾಯಕರು ಕೂತು ಬಗೆಹರಿಸ್ಕೋಬೇಕು. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಹೊಸಬರಲ್ಲ, ಎಷ್ಟೋ ಕಾಲದಿಂದ ಜೊತೆಯಾಗಿ ರಾಜಕೀಯ ಮಾಡ್ತಾ ಬರ್ತಿದ್ದಾರೆ. ಅವರು ಜೊತೆಯಾಗಿ ಕೂತು ಈ ವಿಚಾರದ ಬಗ್ಗೆ ಚರ್ಚೆ ನಡೆಸಿ ಬಗೆಹರಿಸಬೇಕು ಹೊರತು ಇದರ ಬದಲಿಗೆ ಸುರ್ಜೇವಾಲಾನು ವೇಣುಗೋಪಾಲ ಬಂದು ಇಳಿದು ಮೀಟಿಂಗ್ ಮಾಡುವ ಸ್ಥಿತಿಯನ್ನು ದಯವಿಟ್ಟು ತಂದುಕೋಬೇಡಿ. ನಿಮ್ಮ ಕಣ್ಣುಗಳಲ್ಲಿ, ನಿಮ್ಮ ಹೃದಯಗಳಲ್ಲಿ ಜನ ಕೊಟ್ಟ ಪ್ರೀತಿ ಇದೆಯಲ್ಲ, ಅದರ ನೆನಪುಗಳಿರಲಿ, ಅದರ ಹೆಜ್ಜೆ ಗುರುತುಗಳು ಸದಾ ನಿಮಗೆ ಕಾಡ್ತಾ ಇರಲಿ. ಸೊ ಅದನ್ನು ಬಿಟ್ಟು ಅಧಿಕಾರದ ಕಿತ್ತಾಟ ನಡೆಸಿದರೆ ಜನ ನಿಮ್ಮನ್ನು ಕ್ಷಮಿಸಲಾರರು. ಅದು ಸರಿಯಾದ ಕ್ರಮ ಅಲ್ಲ. ಪದೇ ಪದೇ ದೆಹಲಿ ನಾಯಕರು ಬರುವ ಮೂಲಕ ಕರ್ನಾಟಕದ ರಾಜಕಾರಣವನ್ನು ತೆಗೆದುಕೊಂಡು ಹೋಗಿ ದೆಹಲಿ ನಾಯಕರಿಗೆ ಒತ್ತೆ ಇಟ್ಟಂತೆ ಆಗುತ್ತೆ. ಒಂದು ನಿಮಿಷ ಯೋಚನೆ ಮಾಡಿ, ನಿಮ್ಮ ನಿಮ್ಮ ಬೆಂಬಲಿಗರಿಗೆ ಹೇಳಿ, ನಿಮ್ಮ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಿ ಅಂತ. ಹಾಗೆ ಅವರ ಎಲ್ಲವನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವಂತೆ ಮಾಡಿದರೆ ಮಾತ್ರ ನಿಮ್ಮ ನಾಯಕತ್ವಕ್ಕೆ ಬೆಲೆ ಬರುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯ ನನಗೆ ಶ್ರೀರಕ್ಷೆ, ತಮ್ಮ ಬೆಂಬಲ ನನ್ನ ಧ್ವನಿಗೆ ನೀಡುವ ಶಕ್ತಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.